1974ರಿಂದ ಇಷ್ಟು ದೊಡ್ಡ ನೆರೆ ಬಂದಿದ್ದು ಇದೆ, ಒಂದು 50 ವರ್ಷ ಆಯ್ತು ಈಗ.
ಕಾಲುವೆಯ ಹೂಳೆತ್ತುವ ಕಾಮಗಾರಿ ನಿಜವಾಗಿಯೂ ಮಾಡಬೇಕಾಗಿದ್ದು ಮಾರ್ಚಲ್ಲಿ. ಇವರು ಮಳೆ ಹತ್ತಿರ ಬರುವಾಗ ಮಾಡೋದರಿಂದ ನಮಗೆ ಈ ಸಮಸ್ಯೆ.
ಮಹಾನಗರ ಪಾಲಿಕೆಗೆ ಒಳಪಡ್ತಾ ಇರುವಂಥ ಈ ಪ್ರದೇಶದಲ್ಲಿ eedina ಸ್ಥಿತಿ ಹೀಗಾದರೆ ಇನ್ನು ಯಾವ ರೀತಿಯಾದಂಥ ಸ್ಮಾರ್ಟ್ ಸಿಟಿಯನ್ನು ನಾವು ನೋಡ್ತಾ ಇದ್ದೇವೆ.
ರಾಜಕಾಲುವೆಯಿಂದ ಬರುವ ನೀರು ಒಳಹರಿವು ಜಾಸ್ತಿ ಆದ್ದರಿಂದ 40-50 ಮನೆಗಳಿದೆ ಇಲ್ಲಿ. ಮನೆಯಲ್ಲಿರುವ ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಮತ್ತು ಸೋಫಾ ಸೆಟ್ಗಳು ಇದೆಲ್ಲ ಹಾನಿ ಆಗ್ತಾ ಇರ್ತದೆ.
ಒಂದೇ ರಾಜ ಕಾಲುವೆ ಇರೋದು, ಅದು ಕೂಡ ಸಮಸ್ಯೆ ಅಂದರೆ ಎಲ್ಲ ಕಸಗಳನ್ನು ಮತ್ತು ಇತರ ಎಲ್ಲ ತ್ಯಾಜ್ಯ ವಸ್ತುಗಳನ್ನು ಆ ಕಾಲುವೆಗೆ ಹಾಕಿ ಹೋಗ್ತಾರೆ ರಾತ್ರೋರಾತ್ರಿ.
ಗಾಢ ನಿದ್ದೆಯಲ್ಲಿದ್ದ ನಾವು ಕಣ್ಣನ್ನು ತೆರೆದು ನೋಡೋ ಹೊತ್ತಿಗೆ ಮನೆಯೊಳಗೆ ನೀರು ತುಂಬಿತ್ತು. ವಿದ್ಯುತ್ ಸಂಪರ್ಕ ಕಡಿತ ಆಗಿರೋದ್ರಿಂದ ಮನೆಯಲ್ಲಿ ಕಗ್ಗತ್ತಲು ಆವರಿಸಿತ್ತು. ಹಾಗೋ ಹೀಗೋ ತಡ್ಕಾಡಿ ಮೊಬೈಲ್ ಫೋನನ್ನು ಹುಡುಕಾಡಿ ಸಮಯ ನೋಡುವಾಗ ಮಧ್ಯರಾತ್ರಿನೇ ಕಳೆದಿತ್ತು. ಮಲಗಿದ್ದಾಗ ಎಲ್ಲವೂ ಕೂಡ ಚೆನ್ನಾಗಿತ್ತು. ಈಗ ಏನಾಯಿತು, ಮುಂದೆ ಏನಾಗಲಿದೆ ಅನ್ನೋ ಭೀತಿಯಿಂದ ಎದೆ ಝಲ್ ಅಂತ ಅಂತ ಇತ್ತು. ಮನೆಯೊಳಗೂ ನೀರು, ಮನೆ ಹೊರಗೂ ನೀರು, ಸುತ್ತಮುತ್ತ ಎಲ್ಲೆಲ್ಲೂ ನೀರು. ಮನೆಯೊಳಗೆ ಇರೋದಕ್ಕೂ ಭಯ, ಮನೆಯಿಂದ ಹೊರಗೆ ಹೋಗೋದಕ್ಕೂ ಭಯ. ಕೊನೆಗೆ ಆ ದೇವರು ನಮ್ಮನ್ನ ಸುರಕ್ಷಿತ ಸ್ಥಳಕ್ಕೆ ಸೇರಿಸಿದನು, ಜೀವಂತವಾಗಿ ಉಳಿದಿದ್ದೀವಿ. ಇದು ಗುರುವಾರ ಬೆಳಗಿನ ಜಾವ ಹಿಂದೆಂದೂ ಕಂಡು ಕೇಳಿರದ ಹಠಾತ್ ನೆರೆಗೆ ಭಯಭೀತರಾಗಿ ಕಂಗಾಲಾದ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು, ಉಳ್ಳಾಲ, ಬಂಟ್ವಾಳ ತಾಲೂಕಿನ ಹಲವು ತಗ್ಗು ಪ್ರದೇಶಗಳ ಸಂತ್ರಸ್ತರ ಮಾತುಗಳು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ವಾರದಿಂದ ಸುರಿತಾ ಇರೋ ಮಳೆ ಗುರುವಾರ ರಾತ್ರಿ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿತ್ತು. ಮಧ್ಯರಾತ್ರಿ ಸುಮಾರು 12 ಗಂಟೆಯಿಂದ ಬೆಳಗಿನ ಜಾವ 4 ಗಂಟೆಯವರೆಗೆ ಒಂದು ನಿಮಿಷ ಕೂಡ ನಿಲ್ಲದೆ ಮಳೆ ಧಾರಾಕಾರವಾಗಿ ಸುರಿದಿದೆ. ಇದರ ಪರಿಣಾಮ ತಗ್ಗು ಪ್ರದೇಶಗಳು ಜಲಾವೃತಗೊಂಡಿದ್ದಾವೆ. ನೂರಾರು ಮನೆಯೊಳಗೆ ನೀರು ನುಗ್ಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು, ಉಳ್ಳಾಲ, ಬಂಟ್ವಾಳ ತಾಲೂಕಿನ ಕೊಲ್ಲಾಪು, ತೊಕ್ಕೊಟ್ಟು, ಉಳ್ಳಾಲ, ಅಕ್ಕರಕೆರೆ, ಪಟೇಲ್ ಕಾಂಪೌಂಡ್, ಮಿಲ್ಲತ್ ನಗರ, ಬಂಡಿಕೋಟ್ಯ, ಅಳೇಕಲ್, ಕೀರ್ತಿ ಗ್ರೌಂಡ್, ಉಳ್ಳಾಲ ಬೈಲ್ ಮಾಸ್ತಿಕಟ್ಟೆ, ಕಲ್ಕಟ್ಟ, ಮಂಜನಾಡಿ, ಕೆಸಿ ರೋಡ್, ಉಚ್ಚಿಲ ಹಾಗೂ ಮಂಗಳೂರು ಹೊರವಲಯದ ಸೂರತ್ಕಲ್ ಹೋಬಳಿಯ ಹಲವು ಪ್ರದೇಶಗಳಲ್ಲಿ ಹಠಾತ್ ನೆರೆ ಉಂಟಾಗಿದೆ. ಮನೆಯೊಳಗೆ ನೀರು ನುಗ್ಗಿ ಮನೆಯೊಳಗಿನ ವಸ್ತುಗಳು, ಮನೆ ಅಂಗಳದಲ್ಲಿ ನಿಲ್ಲಿಸಿದ ವಾಹನಗಳು ಕೂಡ ಹಾನಿಗೊಳಗಾಗಿದ್ದಾವೆ. ಮನೆಯೊಳಗೆ ನೀರು ನುಗ್ಗಿ ಟೇಬಲ್, ಕುರ್ಚಿ, ಸೋಫಾ ಸೆಟ್ಗಳ ಸಹಿತ ಮನೆಯಲ್ಲಿದ್ದ ಪೀಠೋಪಕರಣಗಳು, ರೆಫ್ರಿಜರೇಟರ್, ವಾಷಿಂಗ್ ಮೆಷಿನ್, ಇನ್ವರ್ಟರ್ ಮೊದಲಾದ ಎಲೆಕ್ಟ್ರಾನಿಕ್ ವಸ್ತುಗಳು, ಬಟ್ಟೆ, ಬರೆ, ದಿನಬಳಕೆಯ ವಸ್ತುಗಳು, ಮಕ್ಕಳ ಶಾಲಾ ಕಾಲೇಜಿನ ಪುಸ್ತಕಗಳು ಕೂಡ ಹಾನಿಯಾಗಿದೆ. Motor bike, auto rickshaw, car ಸಹಿತ ಹಲವು ವಾಹನಗಳು ನೀರಿನಲ್ಲಿ ಮುಳುಗಿ ಕೆಟ್ಟು ನಿಂತಿದೆ.
ರಾತ್ರಿ ಬೆಳಗಾಗೋದ್ರೊಳಗೆ ಉಂಟಾದ ಹಠಾತ್ ನೆರೆಯಿಂದ ಕೋಟ್ಯಾಂತರ ರೂಪಾಯಿ ನಷ್ಟ ಸಂಭವಿಸಿದೆ ಅಂತ ಅಂದಾಜಿಸಲಾಗಿದೆ. ನಮ್ಮ ತಂದೆ ತಾಯಂದಿರು, ಅಜ್ಜ ಅಜ್ಜಿ ವಾಸ ಮಾಡ್ತಾ ಇದ್ದ ಇದೇ ಜಾಗದಲ್ಲಿ ನಾವು ಕೂಡ ಮನೆಯನ್ನ ನಿರ್ಮಾಣ ಮಾಡಿ ವಾಸ ಮಾಡ್ತಾ ಇದ್ದೀವಿ. 1974ರ ಮಹಾನೆರೆಯ ಬಳಿಕ ಇದೇ ಮೊದಲ ಬಾರಿಗೆ ಈ ಮಟ್ಟದಲ್ಲಿ ನೆರೆಯನ್ನು ನಾವು ಕಂಡಿದ್ದೀವಿ. ಅದು ಕೂಡ ನಾವೆಲ್ಲ ಗಾಢ ನಿದ್ದೆಯಲ್ಲಿದ್ದಾಗ ಹಠಾತ್ ಉಂಟಾದ ನೆರೆ ಆಗಿದೆ. ಈ ರೀತಿಯ ನೆರೆ ಉಂಟಾಗಬಹುದು ಅಂತ ನಮ್ಮ ಊಹೆಗೂ ಕೂಡ ನಿಲುಕದ ವಿಚಾರ ಆಗಿದೆ. ರಾತ್ರಿ ಮಲಗುವಾಗ ಅಣುವಿನಷ್ಟು ಕೂಡ ನೆರೆಯ ಸೂಚನೆ ಇರಲಿಲ್ಲ. ಮಧ್ಯರಾತ್ರಿ 3 ಗಂಟೆ ಸುಮಾರಿಗೆ ಮನೆ ಸಂಪೂರ್ಣವಾಗಿ ಜಲಾವೃತಗೊಂಡು ಮನೆಯೊಳಗೆ ಸೊಂಟದವರೆಗೂ ಕೂಡ ನೀರು ತುಂಬಿತ್ತು ಅಂತ ಅಕ್ಕರಕೆರೆ ನಿವಾಸಿ ಹರೀಶ್ ಅನ್ನೋರು eedina.com ಜೊತೆ ಮಾತನಾಡ್ತಾ ಹೇಳಿದ್ದಾರೆ.
ಅಕ್ಕರೆಕೆರೆಯಲ್ಲಿ ನಾವು ಹೊಸದೇನಲ್ಲ, ಒಂದು ನಮ್ಮ ತರವಾಡು ಮನೆಯಲ್ಲಿ ಬಂಗೇರ ಕುಟುಂಬ ಅಂತ ಸಾಧಾರಣ ಒಂದು 200 ವರ್ಷದಿಂದ ಇಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಇದೇನು ಹೊಸತೇನಲ್ಲ ನೆರೆ ಬರೋದು. ನಾವು ಎಷ್ಟೋ ಸಲ ಸರ್ಕಾರದ ಗಮನಕ್ಕೆ, ಪುರಸಭೆ ಗಮನಕ್ಕೆ ತಂದಿದ್ದೇವೆ. ಅಂದರೆ ನಮ್ಮ ಉಳ್ಳಾಲದಲ್ಲಿ ಒಂದು ರಾಜ ಕಾಲುವೆ ಅಂತ ಇರುವುದೇ ಇಲ್ಲಿ ಮಾತ್ರ, ಒಂದೇ ರಾಜ ಕಾಲುವೆ ಇರೋದು. ಅದು ಕೂಡ ಸಮಸ್ಯೆ ಅಂದರೆ ಎಲ್ಲ ಕಸಗಳನ್ನು ಮತ್ತು ಇತರ ಎಲ್ಲ ತ್ಯಾಜ್ಯ ವಸ್ತುಗಳನ್ನು ಆ ಕಾಲುವೆಗೆ ಹಾಕಿ ಹೋಗ್ತಾರೆ ರಾತ್ರೋರಾತ್ರಿ. ನಾವು ಎಷ್ಟೋ ಸಲ ಇಲ್ಲಿ ಪುರಸಭೆಯವರಿಗೆ ಮತ್ತು ಇಲ್ಲಿ ಕೌನ್ಸಿಲರ್ಗೆ ತಿಳಿಸಿದ್ದೇವೆ. ಆದರೆ ಅವರು ಕೂಡ ಮಾಡ್ತೇವೆ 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 ಅಂತ ಹೇಳ್ತಾ ಹೋಗ್ತಾರೆ. ಇದೇನು ನಮಗೆ ಸಾಧಾರಣ ನಾವಿಲ್ಲಿ ಹೊಸ ಮನೆ ಕಟ್ಟಿ ಒಂದು 32 ವರ್ಷ ಆಯಿತು. ಈ 32 ವರ್ಷದಿಂದ ಪ್ರತಿ ವರ್ಷ ನೀರು ಬರ್ತದೆ. ಕಳೆದ 2024ರಲ್ಲಿ ಒಂದು 2-3 ಸಲ ಬಂದಿದೆ. ಆವಾಗ ಕೂಡ ಗಮನಕ್ಕೆ ಕೊಟ್ಟಿದ್ದೇವೆ. ಅವರು ಬಂದರು, ವಿಡಿಯೋ ಮಾಡಿದರು, ತೋರಿಸಿ ಹೋದರು. ಈ ಸಲ 2025ರಲ್ಲಿ ತುಂಬ ನೆರೆ ಬಂತು. 1974ರಿಂದ ಇಷ್ಟು ದೊಡ್ಡ ನೆರೆ ಬಂದಿದ್ದು ಇದೆ. ಒಂದು 50 ವರ್ಷ ಆಯ್ತು ಈಗ. 1974ರಲ್ಲಿ ಬಂದಿದೆ. ಆವಾಗ ನಾನು 1ನೇ ಕ್ಲಾಸಲ್ಲಿ ಇದ್ದೇನೆ, ಸರಿಯಾಗಿ ನೆನಪಿದೆ. ಈ ರೋಡ್ ಪಾಸಾಗಿದೆ ನೀರು. ಇವತ್ತು ಕೂಡ ರೋಡ್ ಈ ಕಡೆಯಿಂದ ಆ ಕಡೆಗೆ ಪಾಸಾಯಿತು. ಹಾಗೆ ನಮಗೆ ಈಗ ಕೆಲವು ಎಲೆಕ್ಟ್ರಿಕ್ ವಸ್ತುಗಳಿವೆ, ಇನ್ವರ್ಟರ್, ಫ್ರಿಜ್ಜಿ, ಆಮೇಲೆ ವಾಷಿಂಗ್ ಮಿಷಿನ್ ಎಲ್ಲ ಇದೆ, ಎಲ್ಲ ನೀರು ಹೋಗಿದೆ. ಹಾಗೆ ಇದಕ್ಕೆ ಸರ್ಕಾರ ಆದಷ್ಟು ನಮಗೆ ಎಲ್ಲ ಯಾರೆಲ್ಲ ಸಮಸ್ಯೆಯಲ್ಲಿ ಇದ್ದಾರೆ ಅವರಿಗೊಂದು ಅದಕ್ಕೆ ಪರಿಹಾರವನ್ನು ಕೊಡಬೇಕಾಗಿ ನಮಗೆ ನಾನು.
ಇದು ನೆರೆ ಅಲ್ಲ, ನದಿ ತುಂಬಿ ಹರಿದಾಗ, ನದಿ ಪಾತ್ರದ ಪ್ರದೇಶಗಳಿಗೆ ನೀರು ಹರಿದಾಗ ನೆರೆ ಅಥವಾ ಪ್ರವಾಹ ಉಂಟಾಗುತ್ತೆ. ಜಿಲ್ಲೆಯ ಪ್ರಮುಖ ನದಿಗಳಾದ ನೇತ್ರಾವತಿ ಮತ್ತು ಫಲ್ಗುಣಿ ನದಿ ಈ ದಿನ ತಳಮಟ್ಟದಲ್ಲಿ ಹರಿತಾ ಇದೆ. ಈ ಎರಡೂ ನದಿಯನ್ನು ಸಂಧಿಸೋ ಪ್ರಮುಖ ಕಾಲುವೆಗಳು ಕೂಡ ನೀರಿಲ್ಲದೆ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಹರಿದಂತೆ ಇಂದೂ ಕೂಡ ಹರಿತಾ ಇದೆ. ಆದರೆ ವಸತಿ ಪ್ರದೇಶಗಳು ಮಾತ್ರ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಈ ರೀತಿಯ ಹಠಾತ್ ಮತ್ತು ವಸತಿ ಪ್ರದೇಶ ಮಾತ್ರ ಮುಳುಗಿದ ನೆರೆಯನ್ನ ನಾವು ಜೀವನದಲ್ಲಿನೇ ಮೊದಲ ಬಾರಿಗೆ ನೋಡ್ತಾ ಇದ್ದೀವಿ. ಇದು ಯಾಕೆ ಹೀಗಾಯಿತು, ಇದಕ್ಕೆ ಮಾಡಬೇಕಾದ ಪರಿಹಾರ ಏನು ಅನ್ನೋದನ್ನ ಪರಿಶೀಲನೆ ಮಾಡುವಂತೆ ನಾವು ಅಧಿಕಾರಿಗಳನ್ನ ಒತ್ತಾಯಿಸಿದ್ದೀವಿ ಅಂತ ಉಳ್ಳಾಲದ ಸ್ಥಳೀಯ ನಿವಾಸಿ ರಹೂಫ್ ಅನ್ನೋರು ಹೇಳಿದ್ದಾರೆ.
ಮನೆಯಲ್ಲಿರುವ ಜನರನ್ನು ಭಾರಿ ಕಷ್ಟದಲ್ಲಿ ಈ ಅರ್ಧ ಗಂಟೆ ನೀರು ತುಂಬಿದ್ರಿಂದ ಇಲ್ಲಿ ಭಾರಿ ಕಷ್ಟದಲ್ಲಿ ಜನರು ಇಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಮಾಡಿರ್ತಾರೆ. ಅವರಿಗೆ ಅದು ಅಕ್ಕರೆಗರೆ ಪ್ರದೇಶದವರು ಇತರ ಜಾಗದಿಂದ ಅವರ ಫ್ಯಾಮಿಲಿಯವರು ಬಂದು ಆ ರಾತ್ರಿಯಲ್ಲಿ ಇಲ್ಲಿ ಬಂದು ಅವರನ್ನು ಕರೆದುಕೊಂಡು ಹೋಗಿದ್ದಾರೆ. ಪ್ರತಿ ಸಲವೂ ಮಳೆಗಾಲಕ್ಕಿಂತ ಮುಂಚೆ ನಮ್ಮ ರಾಜ್ಯ ಕಾಲುವೆಯು ಸರಿಯಾಗಿ ಅದನ್ನು ಚರಂಡಿಯನ್ನು ಕ್ಲಿಯರ್ ಮಾಡಿದರೆ ಇಲ್ಲಿ ಇಂಥ ಅನಾಹುತ ಬರಲು ಸಾಧ್ಯವಿರುವುದಿಲ್ಲ. ಪ್ರತಿ ಸಲವೂ ಇಲ್ಲಿ ರಾಜ್ಯ ಕಾಲುವೆಯಿಂದ ಬರುವ ನೀರು ಒಳಹರಿವು ಜಾಸ್ತಿ ಆದ್ದರಿಂದ ಈ ನೆರೆಯ ಮನೆಗಳಿಗೆ, ಸುತ್ತಮುತ್ತಲಿನ ಮನೆಗಳಿಗೆ, ಈ ಒಂದು 40-50 ಮನೆಗಳಿದೆ ಇಲ್ಲಿ. ಈ ಮನೆಗಳಿಗೆ ಮಳೆ ನೀರು ಆ ಮನೆಗಳ ಒಳಗೆ ಹೋಗಿ ಮನೆಯಲ್ಲಿರುವ ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಮತ್ತು ಸೋಫಾ ಸೆಟ್ಗಳು ಇದೆಲ್ಲ ಹಾನಿ ಆಗ್ತಾ ಇರ್ತದೆ. ಸರಿಯಾಗಿ ದುರಸ್ತಿ ಮಾಡಿದರೆ ಇಂಥ ಪ್ರಾಬ್ಲಮ್ಗಳು ಬರುವುದಿಲ್ಲ. ಆದ್ದರಿಂದ ನಾವು ಇನ್ನೂ ಸಹ ಹೇಳುವುದೇನೆಂದರೆ, ಆದಷ್ಟು ಬೇಗನೆ ರಾಜ್ಯ ಕಾಲುವೆಯು ಮಿನಿಮಮ್ ಅಂದರೆ ಒಂದು 20 ಫೀಟ್ ಅಗಲ ಇರಬೇಕು. ಇಲ್ಲಿ ನಾವು ನೋಡುವ ಸಂದರ್ಭದಲ್ಲಿ ನಮ್ಮ ಇಲ್ಲಿಂದ ಮುಂದೆ ಹೋಗುವಾಗ ಅಲ್ಲಿ 10 ಫೀಟ್ ಅಗಲವಿರೋದು, ಆದ್ದರಿಂದ ಆಗಿರ್ತದೆ ಇಲ್ಲಿಯ ನೀರು ಸರಿಯಾಗಿ ಹೋಗುವುದಿಲ್ಲ. ಇದರಿಂದ ಇಲ್ಲಿಯ ಜನರಿಗೆ ತುಂಬ ಕಷ್ಟ ಆಗಿದೆ, ಸಂಕಷ್ಟಗಳು ಬರ್ತಾ ಇದೆ.
ನಿನ್ನೆ ರಾತ್ರಿ ಸುಮಾರು 3ರಿಂದ 4 ಗಂಟೆ ಎಡೆಬಿಡದೆ ಧಾರಾಕಾರ ಮಳೆ ಸುರಿದಿದೆ. ವಾಡಿಕೆಗಿಂತ ಅಧಿಕ ಪ್ರಮಾಣದಲ್ಲಿ ಮಳೆ ಸುರಿದಾಗ ಮಳೆ ನೀರು ಸರಾಗವಾಗಿ ಹರಿಯೋದಕ್ಕೆ ಜಾಗ ಇಲ್ಲದೆ ವಸತಿ ಪ್ರದೇಶವನ್ನ ಆವರಿಸಿಕೊಂಡಿದೆ. ಇದಕ್ಕೆ ಪ್ರಮುಖ ಕಾರಣ ರಸ್ತೆ ನಿರ್ಮಾಣದ ವೇಳೆ ಸರಿಯಾದ ಚರಂಡಿಯನ್ನ ನಿರ್ಮಿಸದೇ ಇರೋದು ಮತ್ತು ರಾಜ್ಯ ಕಾಲುವೆಗಳನ್ನ ಒತ್ತುವರಿ ಮಾಡಿಕೊಂಡಿರೋದಾಗಿದೆ. ಇದು ಮನುಷ್ಯ ನಿರ್ಮಿತ ಕೃತಕ ಮಹಾಪ್ರವಾಹ ಆಗಿದೆ. ಇದಕ್ಕೆ ಸ್ಥಳೀಯಾಡಳಿತ ಮತ್ತು ಸರ್ಕಾರ ನೇರ ಹೊಣೆಯಾಗಿದೆ ಅಂತ ಉಪನ್ಯಾಸಕಿ ಮಿಲ್ಲತ್ ನಗರ್ ನಿವಾಸಿ ಸಾರಾ ಮಸ್ಕುರುನ್ನಿಸಾ ಅನ್ನೋರು ಆರೋಪ ಮಾಡಿದ್ದಾರೆ.
ಇದು ನಿಜವಾಗಿಯೂ ಕೂಡ ನೆರೆ ಅಲ್ಲ. ಯಾಕಂತ ಹೇಳಿದರೆ ನೆರೆ ಅಂದ ತಕ್ಷಣ ನದಿಗಳು ತುಂಬಿ ಹರಿಯುವಂತಹದ್ದು, ಅದನ್ನು ನಾವು ಏನು ನೆರೆ ಅಂತ ಕರಿಬೋದು. ಆದರೆ ಇವತ್ತಿನ ಪರಿಸ್ಥಿತಿ ಎನ್ನುವಂಥದ್ದು ಇದು ನೆರೆಯಿಂದ ಉಂಟಾಗಿರುವಂತಹದ್ದಲ್ಲ, ಸರ್ಕಾರದ ವೈಫಲ್ಯದ ನೇರವಾದಂಥ ಹೊಣೆಯನ್ನು ಹೊತ್ತುಕೊಳ್ಬೋದು ಅನ್ನೋದು. ನಮ್ಮ ರಾಜಬೀದಿಗಳಲ್ಲಿದ್ದಂತಹ ಕಾಲುವೆಗಳಾಗಿರ್ಬೋದು, ರಾಜಕಾಲುವೆಗಳಂತ ಕರೆಯುವಂತಹ ಎಲ್ಲವನ್ನು ಕೂಡ ಒತ್ತುವರಿ ಮಾಡಿ ಸರ್ಕಾರದ ವೈಫಲ್ಯದಿಂದಾಗಿ, ನೇರವಾಗಿ ಹೇಳುವುದಾದರೆ ಸರ್ಕಾರದ ವೈಫಲ್ಯದಿಂದಾಗಿ ಇವತ್ತು ನೀರಿನ ಹರಿವಿಗೆ ಸರಿಯಾದಂಥ ವ್ಯವಸ್ಥೆ ಕಲ್ಪಿಸಿಕೊಳ್ಳದೆ ಅದನ್ನು ಏನು ಮಾಡಲಾಗ್ತಾ ಇದೆ, ಒತ್ತುವರಿ ಮಾಡಿಕೊಂಡು ಅದನ್ನು ಮುಚ್ಚಿಡಲಾಗಿದೆ. ಆ ಕಾರಣದಿಂದಾಗಿ ಏನಾಗ್ತಾ ಇದೆ ಅಂತ ಹೇಳಿದರೆ, ನೀರು ಏನು ಮಳೆ ಧಾರಾಕಾರವಾದಂತಹ ಮಳೆ ನೀರು ಸರಿಯಾಗಿ ಹೋಗುವುದಕ್ಕೆ ಸ್ಥಳ ಇಲ್ಲದೆ ಅಥವಾ ನೀರಿನ ಹರಿವಿನ ಕೊರತೆಯಿಂದಾಗಿ ಇವತ್ತೇನಾಗ್ತಾ ಇದೆ, ಮನೆ ಮನೆಯ ಒಳಗಡೆ ನೀರು ತುಂಬಿ ಹರಿತಾ ಇರೋದನ್ನು ಕಾಣ್ಬೋದು. ರಾತ್ರಿ ಯಾವುದೇ ಭಯ ಇಲ್ಲದೆ ನಿಶಬ್ದವಾಗಿ ಮಲಗಿದಂತಹ ಮನೆಯಲ್ಲಿ ಸಾಧಾರಣ 1-1.5 ಗಂಟೆ ಹೊತ್ತಿಗಾಗುವಾಗ ಮನೆಯೊಳಗಡೆ ಅಥವಾ ನೆಲದಲ್ಲಿ ಮಲಗಿದಂತಹ ಮಕ್ಕಳು ನೀರಿನ ಒಂದು ಹರಿವನ್ನು ಗುರುತಿಸಿಕೊಂಡು ಎಚ್ಚೆತ್ತುಕೊಂಡಂತಹ ಮಕ್ಕಳು ಇಲ್ಲಿರುವಂತಹ ಹೆತ್ತವರನ್ನು ಕರೆಯುವಂತಹದ್ದು. ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ ಅಥವಾ ಏನು ನೀರು ಹರಿತಾ ಇದೆ, ಮನೆ ಒಳಗಡೆ ನೀರು ಹರಿತಾ ಇದೆ. ಎದ್ದು ನೋಡುವಾಗ ಸುತ್ತಮುತ್ತಲಿನ ಪರಿಸರದಲ್ಲಿ ನೀರಿನ ಹರಿವು ಹೆಚ್ಚಾಗ್ತಾ ಇದ್ದಂಥದ್ದು. ಮತ್ತು ಎಲ್ಲಿ ಎಲ್ಲ ನದಿಗಳಿದೆ ಆ ಕಡೆಗೆ ಕರೆ ಮಾಡಿ ಕೇಳಿದಾಗ ಏನು ನದಿಗಳಲ್ಲಿ ಯಾವುದೇ ರೀತಿಯಾದಂಥ ಹೆಚ್ಚುವರಿಯಾದಂಥ ನೀರಿನ ಲಭ್ಯತೆ ಇಲ್ಲ. ಅದು ಹೀಗೆ ಸಾಧಾರಣ ಮಟ್ಟದಲ್ಲಿ ಹರಿತಾ ಇದ್ದರೂ ಕೂಡ ಕೆಲ ಪ್ರದೇಶದಲ್ಲಿರುವಂತಹ ಪ್ರದೇಶಗಳಲ್ಲಿ ಏನಾಗಿದೆ ಅಂತ ಹೇಳಿದರೆ ಮನೆಗಳಿಗೆ ನೀರು ತುಂಬಿರುವುದನ್ನು ಕಾಣಬಹುದು. ಈ ರೀತಿಯಾದಂತಹ ವಾತಾವರಣ ಇಲ್ಲಿ ಉಂಟಾದರೆ ಮುಂದಿನ ಸ್ಥಿತಿ ಹೇಗಾಗಿರ್ಬೋದು? ಇನ್ನೂ ಕೂಡ ಬೆಳೀತಾ ಇರುವಂಥ ಅಥವಾ ಮಹಾನಗರ ಪಾಲಿಕೆಗೆ ಒಳಪಡ್ತಾ ಇರುವಂಥ ಈ ಪ್ರದೇಶದಲ್ಲಿ eedina ಸ್ಥಿತಿ ಹೀಗಾದರೆ ಇನ್ನು ಯಾವ ರೀತಿಯಾದಂಥ ಸ್ಮಾರ್ಟ್ ಸಿಟಿಯನ್ನು ನಾವು ನೋಡ್ತಾ ಇದ್ದೇವೆ?
ಸ್ಥಳೀಯಾಡಳಿತ ಮತ್ತು ಸರ್ಕಾರದ ಬೇಜವಾಬ್ದಾರಿತನದಿಂದ ಉಂಟಾದ ಈ ಮಾನವ ನಿರ್ಮಿತ ಕೃತಕ ನೆರೆಯಿಂದ ಜಿಲ್ಲೆಯ 3 ತಾಲೂಕಿನ ಹಲವು ಪ್ರದೇಶಗಳು ಕೂಡ ಜಲಾವೃತ ಆಗಿದೆ. 1000ಕ್ಕೂ ಅಧಿಕ ಮನೆಗಳಿಗೆ ನೀರು ನುಗ್ಗಿದೆ. ಪ್ರತಿಯೊಂದು ಮನೆಯಲ್ಲೂ ಕನಿಷ್ಠ 1-2 ಲಕ್ಷ ರೂಪಾಯಿಗೂ ಅಧಿಕ ಮೌಲ್ಯದ ಆಸ್ತಿ ಪಾಸ್ತಿಗಳು ನಷ್ಟ ಆಗಿದೆ. ಇದರಿಂದ ಜಿಲ್ಲೆಯಲ್ಲಿ ಸುಮಾರು ಹತ್ತಾರು ಕೋಟಿ ರೂಪಾಯಿಗೂ ಅಧಿಕ ನಷ್ಟ ಸಂಭವಿಸಿದೆ. ನೀರು ನುಗ್ಗಿದ ಪ್ರತಿಯೊಂದು ಮನೆಯನ್ನ ಸರ್ಕಾರ ಸ್ಥಳೀಯಾಡಳಿತ ಅಧಿಕಾರಿಗಳಿಂದ ಸರ್ವೆಯನ್ನ ಮಾಡಿಸಬೇಕು. ಮನೆಗೆ ಮನೆಯಲ್ಲಿರೋ ಪೀಠೋಪಕರಣ, ಎಲೆಕ್ಟ್ರಾನಿಕ್ ವಸ್ತುಗಳು, ಬಟ್ಟೆ ಬರೆ ಹಾಗೂ ವಾಹನಗಳಿಗೆ ಆದ ಹಾನಿಯ ವೆಚ್ಚವನ್ನ ಪಟ್ಟಿ ಮಾಡಬೇಕು. ಹಾನಿಯಾದ ವೆಚ್ಚವನ್ನ ಸರ್ಕಾರ ಕೂಡಲೇ ಪರಿಹಾರ ರೂಪದಲ್ಲಿ ಒದಗಿಸಬೇಕು ಅಂತ ಪಟೇಲ್ ಕಾಂಪೌಂಡ್ ನಿವಾಸಿ ನವಾಜ್ ಅವರು ಆಗ್ರಹಿಸಿದ್ದಾರೆ.
ಸರಿಸುಮಾರು 10-15 ವರ್ಷಗಳಿಂದ ಈ ನೆರೆ ನಿಲ್ಲುವ ಇದು ಜಾರಿಯಲ್ಲೇ ಇರುತ್ತದೆ. ಇದಕ್ಕೆ ನಮ್ಮ ನಗರಸಭೆಯು ಸರಿಯಾಗಿ ಸ್ಪಂದಿಸುವುದಿಲ್ಲ. ನಿಜವಾಗಿಯೂ ಕಾಮಗಾರಿ ನಡೆಯಬೇಕಾದದ್ದು ಮಾರ್ಚಲ್ಲಿ ನಡೀಬೇಕು. ಇವರು ಮಳೆ ಬರುವ ಸಂದರ್ಭದಲ್ಲಿ ಅಥವಾ ನೆರೆಗಿಂತ ಮಳೆ ಬರುವ ಒಂದು ವಾರ ಮುಂಚೆ ಕಾಮಗಾರಿ ಆರಂಭಿಸ್ತಾರೆ. ಇದರಿಂದ ನಮಗೆ ಇಲ್ಲಿಗೆ ಜನರಿಗೆ ತೊಂದರೆಯಾಗುವುದು. ಈ ಕಾಮಗಾರಿ ಸೇತುವೆಯ ಕಾಲುವೆಯ ಹೂಳೆತ್ತುವ ಕಾಮಗಾರಿ ನಿಜವಾಗಿಯೂ ಮಾಡಬೇಕಾಗಿದ್ದು ಮಾರ್ಚಲ್ಲಿ. ಇವರು ಮಳೆ ಹತ್ತಿರ ಬರುವಾಗ ಮಾಡೋದರಿಂದ ನಮಗೆ ಈ ಸಮಸ್ಯೆ ಸರಿಯಾಗಿ ಎಲ್ಲ ವರ್ಷವೂ ಪ್ರತಿ ವರ್ಷವೂ ನಮಗೆ ಈ ತೊಂದರೆ ಕೊಡ್ತಾ ಇದೆ. ಇವತ್ತು ಸರಿಸುಮಾರು ಒಂದು 40-50 ಮನೆಗಳು ಈ ಮನೆ ಒಳಗೆ ನೀರು ಪ್ರವೇಶಿಸಿ ಇಂಥ ತೊಂದರೆಗೆ ಒಳಗಾಗಿದ್ದೇವೆ.
ಹಠಾತ್ ನೆರೆಯಿಂದ ಕಂಗಾಲಾದ ಕುಟುಂಬವನ್ನ ಸ್ಥಳೀಯ ಯುವಕರು ತಂಡಗಳು ರಾತ್ರೋರಾತ್ರಿ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಮಾಡುತ್ತಿದ್ದ ದೃಶ್ಯಗಳು ಕಂಡುಬಂತು. ರಾತ್ರಿ ವೇಳೆ ಜಲಾವೃತಗೊಂಡ ಹೆಚ್ಚಿನ ಪ್ರದೇಶಗಳಲ್ಲಿ ಶುಕ್ರವಾರ ಸಂಜೆಯ ವೇಳೆಗೆ ನೀರಿನ ಮಟ್ಟ ಇಳಿದಿರುವುದು ಕೂಡ ಕಂಡುಬಂದಿದೆ. ಕೆಸಿ ರೋಡ್ ನಿವಾಸಿ ಯಾಕೂಬ್ ಎಂಬುವರಿಗೆ ಸೇರಿದ 48 ಆಡುಗಳು ನೆರೆಯಲ್ಲಿ ಮುಳುಗಿ ಮೃತಪಟ್ಟಿದ್ದಾವೆ. ತಾನು ಸಾಕುತ್ತಿದ್ದ ಆಡುಗಳನ್ನು ಯಾಕೂಬ್ ಅವರು ಮನೆ ಪಕ್ಕದ ಕೊಟ್ಟಿಗೆಯಲ್ಲಿ ಗುರುವಾರ ಸಂಜೆ ಕಟ್ಟಿ ಹಾಕಿದ್ರು. ರಾತ್ರಿ ಉಂಟಾದ ನೆರೆಗೆ ಕೊಟ್ಟಿಗೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಕೊಟ್ಟಿಗೆಯಲ್ಲಿದ್ದ ಎಲ್ಲ 48 ಆಡುಗಳು ನೀರಿನಲ್ಲಿ ಮುಳುಗಿ ಮೃತಪಟ್ಟಿದ್ದಾವೆ. ಇದು ಬಕ್ರೀದ್ ಹಬ್ಬ ಸಮೀಪಿಸ್ತಾ ಇರೋ ನಡುವೆನೇ ಈ ರೀತಿ ಆಗಿದ್ದು ಅವರಿಗೆ ಆಘಾತವನ್ನ ಉಂಟು ಮಾಡಿದೆ.
ಧಾರಾಕಾರ ಮಳೆಯಿಂದ ಮಂಗಳೂರು ತಾಲೂಕಿನ ದೇರಳಕಟ್ಟೆ ಸಮೀಪ ಮನೆ ಮೇಲೆ ತಡೆಗೋಡೆ ಕುಸಿದು 8 ವರ್ಷದ ಬಾಲಕಿ ಮೃತಪಟ್ಟಿದ್ದಾಳೆ. ಹಾಗೆಯೇ ಮೊಂಟೆಪದವು ಎಂಬಲ್ಲಿ ಮನೆ ಮೇಲೆ ಗುಡ್ಡ ಕುಸಿದು ಓರ್ವ ಮಹಿಳೆ, ಇಬ್ಬರು ಪುಟಾಣಿಗಳು ಮೃತಪಟ್ಟಿದ್ದಾರೆ. ಧಾರಾಕಾರ ಮಳೆಯಿಂದ ಕೃಷಿಗೂ ವ್ಯಾಪಕ ಹಾನಿಯಾಗಿದೆ. ಜಿಲ್ಲೆಯ ವಿವಿಧೆಡೆ ಮಳೆ ಕಾರಣ ವಾಹನಗಳ ನಡುವೆ ಅಪಘಾತಗಳು ಸಂಭವಿಸಿ ಕೆಲವು ಜೀವ ಹಾನಿಯಾಗಿದೆ. ಮನೆ ಕುಸಿತ, ತಡೆಗೋಡೆ ಕುಸಿತ ಮೊದಲಾದ ಹಾನಿಗಳು ಕೂಡ ವರದಿಯಾಗಿದ್ದಾವೆ. ಮುಂಜಾಗ್ರತಾ ಕ್ರಮವಾಗಿ ಶಾಲೆಗಳಿಗೆ ಜಿಲ್ಲಾಡಳಿತ ರಜೆಯನ್ನ ಘೋಷಣೆ ಮಾಡಿದೆ. ಎಡೆಬಿಡದೆ ಸುರಿದ ಭಾರಿ ಮಳೆಗೆ ಗುಡ್ಡ ಜರಿದು ಬಿದ್ದ ಪರಿಣಾಮ 4 ಮೃತಪಟ್ಟ ಘಟನೆ ನಡೆದ ಮಂಜನಾಡಿ ಗ್ರಾಮದ ಮೊಂಟೆಪದವು ಮತ್ತು ಬೆಳ್ಮ ಗ್ರಾಮದ ಕಾನಕೆರೆಗೆ ಶುಕ್ರವಾರ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಕಾಂತಪ್ಪ ಪೂಜಾರಿಯ ಮನೆಯಲ್ಲಿ 3 ಹಾಗೂ ನೌಶದಾರ್ ಅವರ ಮನೆಯಲ್ಲಿ ಒಬ್ಬ ಬಾಲಕಿ ಮೃತಪಟ್ಟಿದ್ದಾರೆ. ಈ ಸಂಬಂಧ ಕುಟುಂಬಕ್ಕೆ ತಲಾ 5 ಲಕ್ಷ ರೂಪಾಯಿ ಚೆಕ್ ಅನ್ನು ಹಸ್ತಾಂತರ ಮಾಡಿದ್ದಾರೆ. ಈ ಬಳಿಕ ಸುದ್ದಿಗಾರರ ಜೊತೆಗೆ ಮಾತನಾಡಿದ ಸಚಿವ ದಿನೇಶ್ ಗುಂಡೂರಾವ್, ವಿಪರೀತ ಮಳೆಯಿಂದ ಗುಡ್ಡ ಜರಿದು ಬಿದ್ದ ಪರಿಣಾಮ 4 ಮಂದಿ ಮೃತಪಟ್ಟಿದ್ದಾರೆ. ಇಬ್ಬರು ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇರೋ ಬಗ್ಗೆ ಮಾಹಿತಿ ಲಭಿಸಿದೆ. ತೀವ್ರ ಹಾಗೂ ಭಾಗಶಃ ಹಾನಿಯಾದ ನೀರು ನುಗ್ಗಿದ ಮನೆಗಳಿಗೆ ಸರ್ಕಾರದಿಂದ ಸೂಕ್ತ ಪರಿಹಾರವನ್ನು ಒದಗಿಸುವ ಬಗ್ಗೆ ವ್ಯವಸ್ಥೆಯನ್ನು ಮಾಡಲಾಗುವುದು. ಪುನರ್ವಸತಿ ಕಲ್ಪಿಸುವ ಯೋಜನೆಯು ಸರ್ಕಾರದ ಮುಂದಿದೆ ಅಂತ ತಿಳಿಸಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.